ತಾಯಿಯ ದುಷ್ಟತನಕ್ಕೆ ನಾಲ್ಕು ಮಕ್ಕಳು ಜಲಸಮಾಧಿ, ಕಾಲುವೆಗೆ ಹಾರಿದ ಮಹಿಳೆ ಬಚಾವ್, ಪತಿ ಮೇಲೆ ಕೊಲೆ ಆರೋಪ ಮಾಡಿದ ಪತ್ನಿ. ಜನ್ಮ ನೀಡಿದ ತಾಯಿ ಕೃತ್ಯಕ್ಕೆ ನಾಲ್ವರು ಮಕ್ಕಳು ಜಲಸಮಾಧಿಯಾಗಿದ್ದು, ಕಾಲುವೆಗೆ ಜಿಗಿದು ಆತ್ಮಹತ್ಯೆಗೆ ಯತ್ನಿಸಿದ ತಾಯಿಯನ್ನ ರಕ್ಷಿಸಲಾಗಿದೆ. ಬೇನಾಳ್ ಆರ್ಎಸ್ ಗ್ರಾಮದ ಸಮೀಪ ಪಾರ್ವತಿಕಟ್ಟ ಸೇತುವೆ ಬಳಿ ಈ ಘಟನೆ ಸೋಮವಾರ ನಡೆದಿದ್ದು, ಕೋಲಾರ ತಾಲೂಕಿನ ತೆಲಗಿ ಗ್ರಾಮದ ತನ್ನು ಲಿಂಗರಾಜ್ ಭಜಂತ್ರಿ, ರಕ್ಷಾ ನಿಂಗರಾಜ್ ಭಜಂತ್ರಿ ಮತ್ತು ಹದಿಮೂರು ತಿಂಗಳ ಅವಳಿ ಮಕ್ಕಳಾದ ಹಸನ್ ನಿಂಗರಾಜ್ ಭಜಂತ್ರಿ, ಹುಸೇನ್ ನಿಂಗರಾಜ್ ಭಜಂತ್ರಿ ಆಲಮಟ್ಟಿ ಎಡದಂಡೆ ಕಾಲುವೆ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ವಿಜಯನಗರ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ Shankar Marinahal, D Y S P Ballappa Nandagavi, C P I Ashok Chavan, P S I Shivananda Patil ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಾಲುವೆಗೆ ದೂಡಿದ್ದು ಗಂಡನ. ತುಂಬಿ ಹರಿಯುತ್ತಿರುವ ಕಾಲುವೆಗೆ ಬಿದ್ದು ದಾರಿಹೋಕರ ಸಹಾಯದಿಂದ ಬದುಕುಳಿದು ಬಂದ ಭಾಗ್ಯಶ್ರೀ ಹೇಳಿಕೆ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ನೀಡಿದೆ. ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲಿಸಿದ ಸಂದರ್ಭ ಸಂಬಂಧಿಕರ ಎದುರು ಮಾತನಾಡುತ್ತಿರಬೇಕಾದರೆ ಭಾಗ್ಯಶ್ರೀ ಬಾಯಿಂದ ಹೊರಬಿದ್ದಿದ್ದು ಬೆಚ್ಚಿ ಬೀಳಿಸುವ ಸತ್ಯ. ಭಾಗ್ಯಶ್ರೀ ಹೇಳಿಕೆಯ ವಿಡಿಯೋ ಅಚ್ಚರಿ ತರಿಸಿದೆ. ಅಸಲಿಗೆ ನಾಲ್ಕು ಮಕ್ಕಳನ್ನು ಕಾಲುವೆಗೆ ಎಸೆದು ಆತ್ಮಹತ್ಯೆಗೆ ಮುಂದಾಗಿಲ್ಲವೆಂಬ ಸಂಗತಿ ಬಹಿರಂಗಗೊಂಡಿದೆ. ತೆಲಗಿ ಗ್ರಾಮದಲ್ಲಿ ಸ್ಮಶಾನ ಮೌನ. ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹೆಸರಾದ ತೆಲಗಿ ಗ್ರಾಮದಲ್ಲಿ ನಾಲ್ವರು ಮಕ್ಕಳು ಜಲಸಮಾಧಿಯಾದ ಸುದ್ದಿ ತಿಳಿದು ಇಡೀ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಶಾಂತಿ ಸೌಹಾರ್ದತೆಗೆ ಹೆಸರಾದ ನಮ್ಮೂರು ತೆಲಗಿ ಇಂದು ಅಣ್ಣ ತಮ್ಮಂದಿರ ಆಸ್ತಿ ಕಲಹದಿಂದಾಗಿ ಬೆಳಕಿಗೆ ಬರುತ್ತಿರುವುದು ಬೇಸರದ ಸಂಗತಿ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅರವಿಂದ್ ಕೊಪ್ಪದ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಇದು ರೀ ನಿನ್ನೆ ಜಗಳ ಆಗೈತೆ, ಅಣ್ಣ ತಮ್ಮರ ಜಗಳ ಆತ್ರಿ.
ಹಾಂ ಹಾಂ.
ಜಗಳ ಆಗಿ ಅವರು ಆಸ್ತಿ ಕೊಡಲ್ಲ ತಂದು ಮೂರು ತಿಂಗಳ ಮ್ಯಾಗ ಆತ್ರಿ. ಕೊಡುದಿಲ್ಲ, ಮನೆ ಕೊಡುದಿಲ್ಲ, ಆಸ್ತಿ ಕೊಡಲ್ಲ. ಎಲ್ಲರೂ ಸಾಯಿರ್ರಿ, ಬಾಯ ಬಿದ್ದು ಸತ್ರ ಸಾಯಿರ್ರಿ, ರಂಡಿ ಮಕ್ಕಳೇ ತಂದು ನನ್ನ ಹೆಂಡ್ತಿಗೆ ಅನ್ನೋದು ಮಾಡಿದ್ಲು. ನಾ ಇರ್ಲಾರ್ದಾಗ ನನ್ನ ಹೆಂಡ್ತಿ ಬಾಯಿ ಬೀಳಕ್ಕೆ ಹೋಗೋದು ಮಾಡೋದು ಮಾಡಾಕತ್ತಿದ್ಲು. ನೋಡುವ ಊರ್ನ ಪರ್ಲಾಕ ಹೋಗ್ಬೇಡ, ಬಾಯಿ ಬೀಳಕ್ಕೆ ಹೋಗ್ಬೇಡ, ಎಲ್ಲರೂ ದೂರ ತದ ಹೋಗಿ ದುಡ್ಕೊಂಡ್ ತಿನ್ನೋನು, ಎಲ್ಲರೂ ಹೋಗುನು. ಇವತ್ತು ಉಣಿ ಐತಿ, ಕಾಯಿ ಒಡ್ಸ್ಕೋನು ಹೋಗ್ಬೇಕ ಬೆಂಗ್ಳೂರ್ನಾಗ ಪಕ್ಕ ಬೇಕಾ ಮೂವ ಇಪ್ಪತ್ತು ಮೂವತ್ತು ಸಾವಿರ ಪೇಮೆಂಟ್ ಕೊಡ್ತಾರೆ ನನಗೆ. ಹೋಗುನು ಕೇಳಿ ನಮ್ಮ ದೋಸ್ತನ ತಲೆ ಹೋಗುನು ತಂದು ಕಾಯಿ ಹೊಡ್ಸ್ಕೊಂಬಂದು ಹೋಗುನು ತಿಟ್ಟೇಳಿ ನೋಡ್ರಿ. ಗಾಡಿ ನಿಲ್ಸಿನಿ, ಬೆಂಡಾಗೈತಿ, ಏನಾಗೈತೆ ನಾನು ನಿಂದ್ರ ಬಗ್ಗೆ ಆತಂದಿನಿ. ಒಳ್ ಬಿಟ್ಲಿ ಯಾರ ಜಿಗದಾರಪ್ಪ ಅನ್ನೋಟ್ಲಿ ಓಡಿ ಹೋಗಿನಿ. ಇಲ್ಲಿ ಅಲ್ಲಿ ಅವು ಏನನ್ನ ಸಿಗಾಗ್ತಾ ಇರಲ್ರಿ.
ಈ ಮಕ್ಳ ಹೆಸ್ರು?
ಏನ್ರಿ
ಮಕ್ಳು ಎಷ್ಟು ಮಂದಿ ಇದ್ರು?
ನಾಲ್ಕು
ಏನು ಹೆಸರು?
ನಾಲ್ಕು ಮಕ್ಕಳು ರೀ.
ಹೆಸರು ಹೇಳಪ್ಪ ಮಕ್ಕಳದು, ನಿನ್ನ ಮಕ್ಕಳ ಹೆಸರು.
ಭಾಗ್ಯಶ್ರೀ ರೀ, ತನುಶ್ರೀ ರೀ, ಧನುಶ್ರೀ.
ನಿಮ್ಮ ಹೆಸರು?
ನನ್ನ ಹೆಸರು ನಿಂಗರಾಜ್.